ಎಲ್ರಿಗೂ ನಮಸ್ಕಾರ. ನಾನು ಏಕ್ತಾ ಭಟ್. ಕಗ್ಗಕ್ಕೊಂದು ಕಥೆ ಸರಣಿಯ ಸಂಚಿಕೆ ಇಪ್ಪತ್ತಾರು ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಪ್ರಸ್ತುತ ಕಗ್ಗ ಒಣಗಿ ಬೇಸಿಗೆಯಿಂದ ಮಣ್ಣಾಗಿ ಕಾದಿಹ ತೃಣ. ಒಣಗಿ ಬೇಸಿಗೆಯಿಂದ ಮಣ್ಣಾಗಿ ಕಾದಿಹ ತೃಣ ಮೊಳೆಯುವುದು ಮರಳಿ ಹನಿಯೆರಡು ಬೀಳೆ. ಅಣಗಿರ್ದು ನರನಾಶೆಯಂತೂ ಕಷ್ಟದ ದಿನದಿ ಕುಣಿವುದನುಕೂಲ ಬರೆ ಮಂಕುತಿಮ್ಮ. ಅರ್ಥಾತ್ ಬೇಸಿಗೆಯಲ್ಲಿ ಹಸಿರೆಲ್ಲ ಒಣಗಿ ಮಣ್ಣಿನಂತೆ ಕಾಣುತ್ತದೆ. ಅದೇ ಒಂದೆರಡು ಹನಿ ಮಳೆ ಬೀಳುತ್ತಿದ್ದಂತೆ ಮತ್ತೆ ಮೊಳಕೆಯೊಡೆದು ಹಸಿರು ತುಂಬುತ್ತದೆ. ಹಾಗೇನೆ ಮನುಷ್ಯನು ಕಷ್ಟದ ದಿನಗಳಲ್ಲಿ ತನ್ನೆಲ್ಲ ಆಸೆಗಳನ್ನ ಹುದುಗಿಸಿಡ್ತಾನೆ. ಸರಿಯಾದ ಸಮಯ ಬಂದಾಗ ಅವುಗಳನ್ನ ಜೀವಿಸ್ತಾನೆ, ತನ್ನಾಸೆಯ ಬದುಕನ್ನ ಬದುಕ್ತಾನೆ. ಪ್ರಸ್ತುತ ಕಥೆ ಆಗಸ ಮುಟ್ಟಿದ ಅಂಬರ್. ಮಲಿಕ್ ಅಂಬರ್ ಈ ಹೆಸರನ್ನ ನೀವು ಅಷ್ಟಾಗಿ ಕೇಳಿರ್ಲಿಕ್ಕಿಲ್ಲ. ಆದ್ರೆ ಗೆರಿಲ್ಲಾ ಯುದ್ಧ ಕಲೆಯ ಬಗ್ಗೆ ಅಂತೂ ಕೇಳೇ ಇರ್ತೀರಾ. ಮೊಘಲರ ವಿರುದ್ಧ ಹೋರಾಡೋದಕ್ಕೆ ಛತ್ರಪತಿ ಶಿವಾಜಿ ಮಹಾರಾಜರು ಬಳಸಿದ್ದಂತಹ ಯುದ್ಧ ಕಲೆ ಇದು. ಇದೇ ತಂತ್ರಗಾರಿಕೆಯನ್ನ ಬಳಸಿಕೊಂಡು ಮೊಘಲರಿಗೆ ಮಣ್ಣು ಮುಕ್ಕಿಸಿದವನೇ ಮಲ್ಲಿಕ್ ಅಂಬರ್. ಒಬ್ಬ ಗುಲಾಮ ಅವಕಾಶಗಳನ್ನ ಬಳಸಿಕೊಂಡು ಹೇಗೆ ರಾಜ್ಯಾಡಳಿತ ಮಾಡಬಲ್ಲ ಅನ್ನೋದಕ್ಕೆ ಸೂಕ್ತ ನಿದರ್ಶನ ಮಲ್ಲಿಕ್ ಅಂಬರ್. ತನ್ನದಲ್ಲದ ನೆಲದಲ್ಲಿ ತನ್ನತನದ ಛಾಪು ಮೂಡಿಸಿದಾತ ಮಲ್ಲಿಕ್ ಅಂಬರ್. ಅದು ಮನುಷ್ಯರನ್ನ ವಸ್ತುಗಳ ರೀತಿಯಲ್ಲಿ ಮಾರಾಟ ಮಾಡ್ತಿದ್ದಂತಹ ಕಾಲ. ಆ ಕರಾಳ ಕಾಲಘಟ್ಟದಲ್ಲಿಯೇ ದಕ್ಷಿಣ ಆಫ್ರಿಕಾದ ಇಥಿಯೋಪಿಯಾದಲ್ಲಿ ಮಾರಾಟವಾದವನು ಛಾಪು ಉರ್ಫ್ ಮಲಿಕ್ ಅಂಬರ್. ಇರಾಕಿನ ಖಾಜಿಯೊಬ್ಬರಿಗೆ ಮಾರಾಟವಾದ ಛಾಪು ಮತಾಂತರಗೊಂಡು ಅಂಬರಾದ. ಖಾಜಿ ಅಂಬರನಿಗೆ ಅರೆಬಿಕ್ ಕಲಿಸಿ ಆತನಿಗೆ ರಾಜ್ಯಾಡಳಿತ ಮತ್ತು ಹಣಕಾಸಿನ ಜ್ಞಾನ ನೀಡ್ದ. ನಂತರ ಆತನನ್ನ ಅಹಮದ್ ನಗರದ ಮಂತ್ರಿಯೊಬ್ಬನಿಗೆ ಮಾರಿಬಿಟ್ಟ. ಅಹಮದ್ ನಗರ ಆಗ ಸುಲ್ತಾನರ ಆಳ್ವಿಕೆಯಲ್ಲಿತ್ತು ಹಾಗೂ ಅದಕ್ಕೆ ಸದಾ ಮೊಘಲರ ದಾಳಿಯ ಭಯ ಕಾಡ್ತಾನೆ ಇತ್ತು. ಅಂಬರನು ಆಗ ತನ್ನೊಡೆಯನ ಕಾರ್ಯಚಟುವಟಿಕೆಗಳನ್ನ ಸೂಕ್ಷ್ಮವಾಗಿ ಗಮನಿಸ್ತಿದ್ದ. ರಾಜ್ಯಭಾರದ ಒಳ ಹೊರಗಳನ್ನೆಲ್ಲ ತಿಳ್ಕೊಂಡಿದ್ದ. ಅಷ್ಟೇ ಅಲ್ಲ, ಯುದ್ಧದಲ್ಲೂ ಪರಿಣಿತಿ ಪಡೆದ. ಒಡೆಯನ ದೇಹಾಂತ್ಯದ ನಂತರ ಆತನೇ ದಂಡನಾಯಕನಾದ. ಕಾಲ ಕಳೆದಂತೆ ಸುಲ್ತಾನನ ಮರಣಾನಂತರ ಆತನ ಅಪ್ರಾಪ್ತ ಮಗ ಸಿಂಹಾಸನವನ್ನೇರ್ದ, ನಾಮಕಾವಸ್ಥೆಯ ರಾಜನಾದ. ಆದರೆ ನಿಜವಾದ ರಾಜ್ಯಭಾರ ಮಾಡುತ್ತಿದ್ದದ್ದು ಅಂಬರ್. ಆತ ಹಲವಾರು ಜನಪರ ಸುಧಾರಣೆಗಳನ್ನ ತಂದ, ತೆರಿಗೆ ವ್ಯವಸ್ಥೆಯನ್ನ ಸರಿಪಡಿಸ್ದ. ಅಷ್ಟೇ ಅಲ್ಲ, ತನ್ನ ಮಗಳನ್ನ ಸುಲ್ತಾನನಿಗೆ ಕೊಟ್ಟು ವಿವಾಹ ಮಾಡಿ ತನ್ನ ಬಂಧವನ್ನ ಭದ್ರಪಡಿಸಿಕೊಂಡ.
ಆಗಲೇ ಮೊಘಲ ದೊರೆ ಜಹಂಗೀರ್ ಅಹಮದ್ ನಗರದ ಮೇಲೆ ದಂಡೆತ್ತಿ ಬಂದ. ಆದ್ರೆ ಅವನ ಹಾದಿಯಲ್ಲಿ ಸೋಲು ಕಾದಿತ್ತು. ಮೊಘಲರ ಸೈನ್ಯವನ್ನ ತನ್ನ ಗೆರಿಲ್ಲಾ ಯುದ್ಧ ಕಲೆಯ ಮೂಲಕ ಸೈನಿಕರ ಸಹಾಯದಿಂದ ಗಡಿದಾಟುವ ಮುನ್ನವೇ ಮಟ್ಟ ಹಾಕಿದ. ಜನರೆಲ್ಲರ ಪ್ರೀತಿಯ ಮಲ್ಲಿಕ್ ಅಂಬರ್, ಅರ್ಥಾತ್ ರಾಜ ಅಂಬರಾದ. ಮಲಿಕ್ ಅಂಬರ್ ಇರುವವರೆಗೂ ಮೊಘಲರಿಗೆ ಅಹಮದ್ ನಗರ ನುಂಗಲಾರದ ತುತ್ತಾಗಿಯೇ ಉಳ್ಕೊಂಡಿತ್ತು. ಒಂದ್ಸಲ ಯೋಚನೆ ಮಾಡಿ, ಅಂಬರ್ ತಾನೊಬ್ಬ ಗುಲಾಮ, ತನಗ್ಯಾಕೆ ಹಣಕಾಸು ರಾಜ್ಯಭಾರದ ತಲೆನೋವು ಅಂತ ಕೂತಿದ್ರೆ ಆತ ಯಾವತ್ತಾದ್ರೂ ಮಲ್ಲಿಕ್ ಅಂಬರ್ ಆಗೋದಕ್ಕೆ ಸಾಧ್ಯ ಆಗ್ತಿತ್ತಾ? ಎಲ್ಲ ಕೌಶಲ್ಯಗಳನ್ನ ಕಲಿತು ನಿಪುಣನಾಗಿದ್ದಕ್ಕೆ ಅಲ್ವಾ ಇವತ್ತು ಇತಿಹಾಸದ ಪುಟದಲ್ಲಿ ಅವನ ಹೆಸರು ಉಳಿದಿರೋದು. ನಾವು ನಮಗೀಗ ಅವಕಾಶ ಇಲ್ಲ ಅಂತ ಅಥವಾ ಅವಶ್ಯಕತೆ ಇಲ್ಲ ಅಂತ ಸುಮ್ಮನೆ ಕೂತ್ರೆ ಅಗತ್ಯತೆ ಬಂದಾಗ ಏನಾದ್ರೂ ಮಾಡಕ್ಕಾಗತ್ತಾ? ಖಂಡಿತ ಇಲ್ಲ. ಮುಂದೆ ಬರೋ ಮಳೆಗಾಲಕ್ಕೆ ಧಾನ್ಯ ಕೂಡಿರೋ ಇರುವೆ ತರ ಅಗತ್ಯ ಇರೋ ಕೌಶಲ್ಯಗಳನ್ನ ಕಲ್ತ್ಕೊಳ್ಳೋಣ, ಅವಶ್ಯಕತೆ ಇದ್ದಾಗ ಅವುಗಳನ್ನ ಬಳಸ್ಕೊಳ್ಳೋಣ. ನಾವು ಸದಾ ಸಕ್ಷಮರಾಗಿರೋಣ. ಇಂತಹದ್ದೇ ಇನ್ನೊಂದು ಕಗ್ಗದೊಂದಿಗೆ, ಕಗ್ಗದ ಕಥೆಯೊಂದಿಗೆ ಮುಂದಿನ ವಾರ ನಾನು ನಿಮ್ಮೆದುರು ಮತ್ತೆ ಬರ್ತೀನಿ. ಶುಭವಾಗಲಿ. ಧನ್ಯವಾದ.